ಮೂವತ್ತೈದು ನೂರು ಕೊಡಿಸ್ಬೇಕು. ಇಲ್ಲ ಅಂದ್ರೆ ಎರಡ್ ಸಾವಿರದ ಹದಿಮೂರರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೆಂಗೆ ಕಬ್ಬು ಬೆಳೆಗಾರರಿಗೆ ರಾಜ್ಯದ ಸರ್ಕಾರದಿಂದ ಹೇಗೆ ಮುನ್ನೂರ ಐವತ್ತು ರೂಪಾಯಿ ರೈತರ ಅಕೌಂಟಿಗೆ ಒಂದು ಟನ್ನಿಗೆ ಕೊಡೋದ್ ಮೂಲಕ ರೈತರ ಪರ ನಿಂತರು, ಆ ತೀರ್ಮಾನವನ್ನ ತಾವು ಕೈಗೆ ತಗೋಬೇಕು. ಇದನ್ನ ಹೇಳ್ಬೋದು ತಾನೆ ಸರ್ಕಾರಕ್ಕೆ? ಒಂದ್ ಚಪ್ಪಾಳೆ ತಟ್ಟಿ ಹೇಳ್ಬಿಡ್ರಿ ಮತ್ತೆ. ನೀವು ಏನಾದ್ರೂ ಮೂರುವರೆ ಸಾವಿರ ಬಿಟ್ಟು ಬೆಳಗಾಂನಲ್ಲಿ ಕಾರ್ಖಾನೆಗಳು ತೆಗಿಸ್ಬಿಟ್ಟಿದೀವಿ, ಪಾಪ ಜಾರಕಿಹೊಳಿ ಅಣ್ಣ ತಮ್ಮಂದ್ರಿಗೂ ಪಾಪ ಒಳ್ಳೇದಾಗ್ಲಿ. ಆಮೇಲೆ ಯಾರ್ಯಾರು ಇದಾರಲ್ಲ, ಹಾ ಹಾ ಲಕ್ಷ್ಮೀ ಹೆಬ್ಬಾಳ್ಕರ್ ಪಾಪ ಮಂತ್ರಿ ಇದಾರೆ, ಅವ್ರಿಗೆಲ್ಲ ಸಹಾಯ ಮಾಡ್ಬೇಕು. ಮತ್ತಿನ್ಯಾರಪ್ಪ? ಹಾ ರಮೇಶ್, ಹಾ ಪ್ರಭಾಕರ್ ಕೋರೆ, ಏನೇನೋ ತಾಪ ತಮ್ಮ ಅಜೆಂಡಾ ಇದೆಯಲ್ಲ. ನಮಗೂ ಸ್ವಲ್ಪ ಮಾನ ಮರ್ಯಾದೆ ಇರ್ಬೇಕ್ರಿ, ರೈತರಿಗೂ ನಮಗೂ ಸ್ವಲ್ಪ ಮಾನ ಮರ್ಯಾದೆ ಇರ್ಬೇಕು ಅಲ್ವಾ ಅಣ್ಣ? ಅಲ್ಲ, ನಾವು ಒಂದು ಎಂಥ ತಪ್ಪು ಮಾಡ್ತಾ ಇದೀವಿ ಅಂದ್ರೆ, ನಾವು ಪ್ರತಿ ವರ್ಷ ಇದೇ ಹರ್ತಾಳ ನಡೆಸ್ಬೇಕಾ? ಆ ಸಕ್ಕರೆ ಕಾರ್ಖಾನೆ ಮಾಲೀಕ ಅಲ್ಲದವನ್ನ, ಅವನು ಯಾರು ಆಗಿರ್ಲಿ, ಸಕ್ಕರೆ ಕಾರ್ಖಾನೆ ಮಾಲೀಕ ಅಲ್ಲದವನ್ನ ಚುನಾವಣೆಯಲ್ಲಿ ಗೆಲ್ಸಕ್ಕಾಗಲ್ವ ನಮ್ಗೆ? ಅವರು ಇವರು ಅಂತ ನಾನು ಮಾತಾಡ್ತಾ ಇಲ್ಲ, ಆ ಪಕ್ಷ ಈ ಪಕ್ಷ ಹೇಳೋದಿಲ್ಲ, ಯಾರೇ ಇರಲಿ ಸಕ್ಕರೆ ಕಾರ್ಖಾನೆ ಅವನಿಗೆ ನಾವು ಓಟ್ ಹಾಕಲ್ಲಪ್ಪ. ಇದನ್ನ ನಾವು ಜಾರಿಗೆ ತಂದು ಬಿಟ್ರೆ ಅರ್ಧ ಅವ್ರ ಸೊಂಟ ಮುರಿದೋಗ್ಬಿಡುತ್ತೆ. ಯಾಕೆಂದ್ರೆ ಕ್ಯಾಬಿನೆಟ್ ಕರೆದ್ರೆ ಕ್ಯಾಬಿನೆಟ್ ಒಳಗಡೆ ಅವರೇ ನಾಲ್ಕೈದು ಜನ ಸಕ್ಕರೆ ಕಾರ್ಖಾನೆಯವ್ರು ಕುಂತಿರ್ತಾರೆ. ಏನ್ ತೀರ್ಮಾನ ಮಾಡ್ತಾರೆ? ನಿಮ್ ಪರ ಮಾತಾಡ್ತಾರ? ವ್ಯಾಪಾರಂ ದ್ರೋಹ ಚಿಂತಿತಮ್ಮ, ವ್ಯಾಪಾರದಲ್ಲೇ ಮೋಸ ಇದೆ. ಈ ವ್ಯಾಪಾರ ಮಾಡೋನ್ನ ನಾವು ಶಾಸನಸಭೆಯಲ್ಲಿ ನಮ್ ಪರ ಕಾನೂನು ಮಾಡು ಅಂತ ಕಳಿಸಿದ್ರೆ ಮಾಡಕ್ಕಾಗತ್ತೇನ್ರಿ? ಮಾಡಕ್ಕಾಗತ್ತಾ? ಅವ್ರಿಗೇನ್ ಲಾಭ ಆಗ್ಬೇಕೋ ಅದನ್ನ ಮಾಡ್ತಾರೆ. ಇದ್ರಲ್ಲಿ ನೋಡಿ ಅವ್ರಿಗೆ ಇದ್ ನೋಡಿ, ಅವ್ರಿಗೆ Congress B J P J D S ಅಂತ ಏನಿಲ್ಲ. ಕಬ್ಬಿನ ವಿಷಯ, ರೈತರ ವಿಷಯ ಬಂದ್ರೆ ಅವ್ರು ಎಲ್ಲಾರು ಒಂದೇ.
ಅವರು ಎಲ್ಲರೂ ಒಂದೇ. ಆದ್ರೆ ನಮ್ಮಲ್ಲಿ ರೈತರು ಇನ್ನೂ ಕೂಡ ನಿರಾಣಿ ಅವ್ರಿಗೆ ಎಲ್ಲಿ ಬೇಜಾರಾಗುತ್ತೋ ನಾನಿಲ್ಲಿ ಹೋದ್ರೆ ಅಂತ ಹೇಳಿ ದೂರ ನಿಂತು ನೋಡೋರು ಇರ್ತಾರೆ. ಆಮೇಲೆ ಇಲ್ಲಿ ಯಾರು ಮಂತ್ರಿ? ಆ ತಿಮ್ಮಾಪುರ್.
ಆರ್ ವಿ ತಿಮ್ಮಾಪುರ.
ತಿಮ್ಮಾಪುರ ಎಲ್ಲಿ ಬೇಜಾರ ಮಾಡ್ಕೊಂಡ್ಬಿಡ್ತಾನೋ ನಾನು ರೈತರ ಸಭೆಗೆ ಹೋದ್ರೆ ಅಂತ ಹೇಳಿ ಅಲ್ಲೆಲ್ಲೋ ನಿಂತು ನೋಡೋರು ಇರ್ತಾರೆ ನಮ್ಮವರು. ಇದು ಬ್ಯಾಡ್ರಿ. ನನ್ನ ವಿಷಯ ಬಂದ್ರೆ, ರೈತನ ಬದುಕಿನ ವಿಷಯ ಬಂದ್ರೆ ಎಲ್ಲ ರಾಜಕೀಯವನ್ನು ಒದ್ದು ಆಚೆಗೆ ತಳ್ಳಿ ನಮ್ಮ ಬದುಕು, ನಮ್ಮ ಹೋರಾಟ, ನಮ್ಮ ಉಳುವು, ನಮಗೆ ನ್ಯಾಯ ಬೇಕು, ಅದರ ಪರ ನಿಂತ್ಕೋಬೇಕೇ ಹೊರತು ರಾಜಕೀಯ ಬರಬಾರ್ದು. ಈ ಮನಸ್ಥಿತಿ ರೈತರಿಗೆ ಎಲ್ಲ ರಾಜಕೀಯ ಪಕ್ಷಗಳನ್ನ ತಿರಸ್ಕಾರ ಮಾಡಿ ನನ್ನ ಬದುಕಿಗೆ ಅನ್ಯಾಯ ಆದ್ರೆ ನಾನು ಮಾತ್ರ ಸಹಿಸೋದಿಲ್ಲ, ನಾನು ನ್ಯಾಯದ ಪರನೇ ನಿಲ್ತೀನಿ ಅನ್ನುವಂತ ಎದೆಗಾರಿಕೆ ರೈತರಿಗೆ, ರೈತರ ಮಕ್ಕಳಿಗೆ ಬರ್ಬೇಕ್ರಿ. ಅದು ಬಂದಾಗ ಮಾತ್ರ ನ್ಯಾಯಯುತವಾದ ಬೆಲೆ ನೀವು ಹೋರಾಟ ಮಾಡದೇ ಇದ್ರು ಇಲ್ಲಿಗೆ ಬರ್ತದೆ. ರಮೇಶ್ ಗಡದಣ್ಣ ಇದ್ರೆ ಅವನು ಈ ಭಾಗದಲ್ಲಿ ಎಲ್ಲ ಯಾವುದೇ ಕ್ಷೇತ್ರ ಆಗಿದ್ರು ಆತನ ನಿಲ್ಲಿಸಿ ವಿಧಾನಸಭೆಗೆ ಕಳಿಸುವಂತ ಕೆಲಸ ನಾವು ಮಾಡೇ ಮಾಡ್ತಾ ಇದ್ವಿ. ಆತ ಗೆದ್ದೇ ಗೆಲ್ತಾ ಇದ್ದ. ನಿಮ್ಮ ಹೋರಾಟ ನೀವು ಬೀದಿಗೆ ಬಂದು ಕೂತ್ಕೊಳ್ಳೋ ಕೆಲಸನೇ ತಪ್ಪಡು. ಆ ಕಾರಣಕ್ಕೆ ನಾಳೆಗೂ ಕೂಡ ನಾವು ಆ ದಿಕ್ಕಿನಲ್ಲಿ ಯೋಚನೆ ಮಾಡಿ ರೈತ ಮಕ್ಕಳು, ರೈತರ ಹಿತಾಸಕ್ತಿಯನ್ನ ಬಯಸೋರು ಶಾಸನಸಭೆಗೆ ಹೋಗ್ಬೇಕು, ಲೋಕಸಭೆಗೆ ಹೋಗ್ಬೇಕು. ಇದನ್ನ ಆಲೋಚನೆ ಮಾಡಿ ನಾವು ತೀರ್ಮಾನಕ್ಕೆ ಬರ್ದೇ ಇದ್ರೆ ಬಂಧುಗಳೇ, ನಮ್ಮ ಕುಲಕ್ಕೆ ಅನ್ಯಾಯ ಆಗೋದು. ನಾವೆಲ್ಲ ಬೆಳೀತಕ್ಕಂಥ ಎಲ್ಲ ಬೆಳೆಗಳಿಗೂ ಅನ್ಯಾಯ ಆಗೋದು ಆಗ. ಅದಕ್ಕೆ ನನ್ನ ವಿನಂತಿ ಏನಂದ್ರೆ, ಸರ್ಕಾರ ಏನ್ ಘೋಷಣೆ ಮಾಡಿದ್ರಿ ಅದು ಅನ್ಸೈಂಟಿಫಿಕ್, ಯಾವುದೇ ವೈಜ್ಞಾನಿಕವಾದ ಮಾನದಂಡ ಇಲ್ಲ. ನೀವು ಸಕ್ಕರೆ ಕಾರ್ಖಾನೆ ಮಾಲೀಕರ ಹಿತಾಸಕ್ತಿ ಕಾಪಾಡುವ ತೀರ್ಮಾನ ಇದಾಗಿದೆಯೇ ಹೊರತು ರೈತರನ್ನ ಉಳಿಸುವ
ಬಂದಿವಿ. ಇಲ್ಲಿ ಒಂಬತ್ತುವರೆಗೆ ಬಹಳಷ್ಟು ಜನ ನಮ್ಮ ರೈತರು ಹಳ್ಳಿಗಳಿಗೆ ಹೋಗ್ಬಿಟ್ಟಿದ್ರಿ. ಕನಿಷ್ಠ ಒಂದ ನೂರು ಜನ ಇರ್ಬೋದು ಅಲ್ಲಿ. ನಿನ್ನೆ ಒಂಬತ್ತುವರೆ ಗಂಟೆಗೆ ಎಸ್ ಪಿ ಅವ್ರು ಬಂದಿದ್ರು ಇಲ್ಲಿ. ಆಯ್ತು, ನಾಳೆ ನಾಳೆ ನಾವು ತೀರ್ಮಾನ ತಗೋತೀವಿ ಅಂತ ಹೇಳಿದ್ರು. ಡಿ ಸಿ ಅವರು ಅಲ್ಲಿ ಕಾರ್ಖಾನೆಗಳ ಕರೆದು, ಮಾಲಕರ ಕರೆದು ಮಾತುಕತೆ ಏನ್ ಮಾಡ್ಯಾರ. ಆದ್ರೆ ನಮಗ ಹೋರಾಟಗಾರರಿಗೆ ಒಳ್ಳೆ ವಿಷಯ ಏನ್ ತಿಳಿಸಿದ್ ಗೊತ್ತಿರಲಿಲ್ಲ ನಿಮಗೆಲ್ಲ.
ಈಗ ಬಹುಶಃ ಆ ಮೀಟಿಂಗ್ ಮುಗಿದು ಮೀಟಿಂಗ್ ಮುಗಿದು ಒಂದು ಎರಡು ತಾಸು ಮೂರು ತಾಸು ಆಯ್ತು. ನಮಗ ಮುಖಂಡರಿಗೆ ಯಾರು ಇನ್ನೂ ಕ್ಲಾರಿಟಿಯನ್ನ ಮೆಸೇಜ್ ಹಾಕಿಲ್ಲ. ಎಲ್ಲ ರೈತರು ಆದ ಹೇಳಿಕೆ ಬಂದ ಮೇಲೆ ಮುಂದಿನ ರೂಪುರೇಷೆಗಳು ತಯಾರು ಮಾಡ್ಬೇಕಂತೇಳಿ ನಾವು ಮುಖಂಡರೆಲ್ಲ ತಯಾರಾಗಿದ್ದೀವಿ. ಅದಕ್ಕೆ ಈಗೊಂದು ವಿಚಾರ ಏನಂದ್ರೆ, ಎಲ್ಲ ರೆಡಿ ರೀ? ಇಲ್ಲಿ ರೆಡಿ, ಅಲ್ಲಿ ರೆಡಿ ಆಗೈತಿ. ಆದ್ರೆ ಅದ್ ಯಾವಾಗ ಕರೆಕ್ಟ್ ಆಕೈತಿ ಅಂದ್ರ ಅದೇ ಅದ ಅಲ್ಲಿ ಹಂಗಾದಾಗ ಇಲ್ಲಿ ಹಿಂಗಾಕೈತಿ. ಆದ್ರ ಬೇರೆ ಬೇರೆ ಕಡೆಯಿಂದ ಏನೇನೋ ಬರಾಕತ್ಯಾವ. ಏ ನಿಮ್ ಮುಂದೆ ಹೋಗ್, ಏ ನಾವ ನೀ ಮುಂದೆ ಹೋಗ್ ನಡ್ದತಿ. ಕಸಿ ಬಿಸಿ ಕಸಿ ಬಿಸಿ ನಡ್ದತಿ. ಆ ಹೊಸದಾಗಿ ಬಂದು ನಮ್ಮ ಹೆಣ್ಮಕ್ಳ ತಾಯಂದ್ರ ಬಾಳ ಬಂದಾರ ಇಲ್ಲಿ. ಹೊಸದಾಗಿ ಹೆಣ್ಮಕ್ಳಿಗೆ ಗಂಡಸರು ಹೇಳೋಣ, ಆಕಿ ಪಾಪ ದೊಡ್ಡ ನಾಚ್ಕೋತಾಳ. ಹೌದಲ್ಲ? ಹೌದಲ್ರಿಪ್ಪ? ಏ ನೀವು ಅಟ್ಟ ಏನ್ರಪ್ಪ ಅಕ್ಕನ ಹೆಸರು ಏನಂದ್ರ ಹೇ ಇದು ಹಂಗಾಗೈತಿ, ಗೊತ್ತಿರ್ಲಿ ನಿಮಗ. ಇದು ಎಲ್ಲೆಲ್ಲ ಎಲ್ಲೆಲ್ಲ ನಡಿಯಾಕತ್ತೈತಿ. ನೀವೆಲ್ಲ ತಣ್ಣಗೈತೆ ತಿಳ್ಕೊಬೇಡ್ರಿ, ಎಲ್ಲಾ ಗಡಬಡಿ ಬಿದ್ದೈತಿ. ಆದ್ರೆ ಇನ್ನೊಂದು ನಿಮಗೆ ಗೊತ್ತಿರ್ಲಿ, ಮೊನ್ನೆನ ಜಯವಾಗ್ಲಿ ಅಂದಂತ ಹೋರಾಟ ಮತ್ತ ಉಲ್ಟಾ ಹಿಡ್ದೈತಿ. ಕೇಳಿ ಸುದ್ದಿ, ಹೇ ಹದಗೆಟ್ಟೈತಪ್ಪ ಇದು. ಯಾಕೆ ಹದಗೆಟ್ಟೈತೆ ಕೇಳಾಕತ್ತೀರ? ಏನ್ ಹೇಳ್ತಾರೋ, ಏ ಇಲ್ರಿ ನಿಮ್ ಮಾತ್ ನಾವು ಪಕ್ಕಾ ಗೊತ್ತಾಗಿದ್ದಿಲ್ಲ, ಆ ಕಾರ್ಖಾನೆ ಮಾಲಕ್ ಏನ್ ಬೋರ್ಡ್ ಹಚ್ಚಾರಲ್ಲ ಒಟ್ಟ ನಾವು ಬಾಳಿನ ಹಾಳಾಗೋಗೈತೆ ಅಂತಾರ ಅವ್ರಿಗೆ. ಈಗ ಒಟ್ಟು ಮತ್ತೆ ಗಾದಿ. ಅದಕ್ಕ ಎಲ್ಲಾ ಕಡೆ ಅನಿವಾರ್ಯ. ಮುಧೋಳ ಭಾಗದ ಹೋರಾಟದ ಒಂದು ವ್ಯತ್ಯಾಸ ಏನಂದ್ರೆ, ಒಟ್ಟು ರಾಜ್ಯದ ಕಬ್ಬು ಬೆಳೆಗಾರರ ಸರಿಯಾದಂತ ದರ ಸಿಗಬೇಕು ಅನ್ನೋದೊಂದೇ ಗುರಿ. ಇಲ್ಲಿ ಆ ಜಿಲ್ಲೆ ಈ ಜಿಲ್ಲೆ ಆ ಕಾರ್ಖಾನೆ ಈ ಕಾರ್ಖಾನೆ ನೋ ಏನೂ ಇಲ್ಲ. ಒಟ್ಟು ಈ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲಾ ಕಾರ್ಖಾನೆ ಮಾಲೀಕರು ಈ ಕಬ್ಬು ಬೆಳೆಗಾರರಿಗೆ ಸರಿಯಾದಂತ ದರ ಕೊಡಬೇಕನ್ನೋ ಒಂದೇ ಗುರಿ ಇರ್ತತಿ.
ಟೋಟಲ್ ಕರ್ನಾಟಕ.
ಅದಕ್ಕೆ ತಾವೆಲ್ಲ ರೈತರು ಈಗೇನ್ ರೆಡಿ ಆಗಿದ್ರು, ಈಗ ರೆಡಿ ಅದಾರ. ಇನ್ನು ನಮ್ಮ ನಾಯಕತ್ವ ಐತ್ಲೆ, ಅವ್ರು ಹೇಳ್ಬೇಕಲ್ಲ, ಅವ್ರು ಹೇಳಕ್ ಬೇಡ, ಹೇಳ್ಬೇಕಲ್ರಿ? ಹಿಂದಿನವ್ರ ಹೇಳ್ಬೇಕಲ್ರಿ? ನಮ್ಮ ಮುಖಂಡ್ರ ಅದಾರಲ್ಲ, ಮುಖಂಡ್ರು ಹೇಳ್ಬೇಕಾಗತ್ತೆ. ಅದಕ್ಕೆ ಈಗ ಅವ್ರು ಏನ್ ಹೇಳ್ತಾರೋ ಒಂದು ಹದಿನೈದು ಇಪ್ಪತ್ತು ನಿಮಿಷ ಕಾಯ್ಬೇಕು ಒಂದು ಹತ್ತು ನಿಮಿಷ ಬಹಳಷ್ಟಿಲ್ಲ. ಏನ್ ಹೇಳ್ತೀರಪ್ಪ ಕಮಿಟಿ ಇಲ್ಲಿ ದುಂಡಪ್ಪ? ಹಾ, ಒಂದು ಹತ್ತು ನಿಮಿಷ. ಇಲ್ಲ ಇಲ್ಲ ಹೇಳ್ತೀವಿ ನಾವೆಲ್ಲ.
ಹೇಳ್ತಾರ ಹೇಳಿ, ಹೆಂಗ್ ಹೇಳ್ತೀರಿ? ಈಗ ನಾನು ಹೇಳ್ತಾ ಇದ್ದೀನಿ, ಇದು ಹದ್ ಒಂದೂವರೆ ಕ್ವಿಂಟಲ್ ಒಂದು ಟನ್ನಿಗೆ ಬರ್ತದೆ. ಘೋಷಣೆ. ರೈತ ಹೋರಾಟಕ್ಕೆ ರೈತರಿಗೆ ಬೇಕು, ರೈತರಿಗೆ ಬೇಕು, ರೈತರಿಗೆ ಬೇಕು.
ಜೈ ಜೈ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಸಿದ್ದರಾಮಯ್ಯನ ಸರ್ಕಾರಕ್ಕೆ ಏನೇ ಬರಲಿ, ಜೈ ಜೈ ಕರ್ನಾಟಕ ರಾಜ್ಯದ ರೈತರಿಗೆ.
ಘೋಷಣೆ. ರೈತ ಹೋರಾಟಕ್ಕೆ ರೈತರಿಗೆ ಬೇಕು, ರೈತರಿಗೆ ಬೇಕು, ರೈತರಿಗೆ ಬೇಕು.
ಜೈ ಜೈ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಸಿದ್ದರಾಮಯ್ಯನ ಸರ್ಕಾರಕ್ಕೆ ಏನೇ ಬರಲಿ, ಜೈ ಜೈ ಕರ್ನಾಟಕ ರಾಜ್ಯದ ರೈತರಿಗೆ.
ನಾವು ಬೆಂಕಿಗೆ ಹಾಕ್ತಾ ಇದ್ದೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.